ಹಮ್ಮಿಂಗ್ ಬರ್ಡ್ನ ದೃಢನಿಶ್ಚಯ. ಸಿರಿವಂತ ಕಾಡಿನಲ್ಲಿ ಎತ್ತರದ ಮರಗಳ ಛಾಯೆಯಲ್ಲಿ ಎಲ್ಲ ಪ್ರಾಣಿಗಳು ಶಾಂತಿಯುತವಾಗಿ ಜೀವನ ನಡೆಸ್ತಾ ಇದ್ವು. ಅದರಲ್ಲಿ ಆಕರ್ಷಕ ಬಣ್ಣದ ರೆಕ್ಕೆಗಳು ಮತ್ತು ಶಕ್ತಿಯೊಂದಿಗೆ ಪ್ರಸಿದ್ಧವಾಗಿದ್ದ ಚಿಕ್ಕ ಹಮ್ಮಿಂಗ್ ಬರ್ಡ್ ಲೈಲಾ ಕೂಡ ವಾಸವಾಗಿತ್ತು. ತನ್ನ ಅತಿ ಚಿಕ್ಕ ಗಾತ್ರದಲ್ಲಿಯೂ ಲೈಲಾ ದಯಾಳು ಹೃದಯವನ್ನು ಹೊಂದಿದ್ಲು ಮತ್ತೆ ಇತರರಿಗೆ ಯಾವಾಗಲೂ ಸಹಾಯವನ್ನ ಮಾಡ್ತಾ ಇರ್ತಿದ್ಲು. ಒಂದು ಬಿಸಿಯಾದ ಗ್ರೀಷ್ಮ ಋತುವಿನಲ್ಲಿ ಕಾಡಿಗೆ ಒಂದು ದೊಡ್ಡ ದುರಂತ ಸಂಭವಿಸಿತು. ಒಂದು ಸಿಡಿಲು ಬಡಿದು ದೊಡ್ಡ ಬೆಂಕಿ ಹೊತ್ತಿತು. ಕ್ಷಣಾರ್ಧದಲ್ಲಿ ಆ ಕಾಡು ಅಗ್ನಿ ಜ್ವಾಲೆಯ ಕೊಂಬೆಗಳಲ್ಲಿ ಸಿಲುಕಿಕೊಂಡಿತು. ಪ್ರಾಣಿಗಳು ಗಾಬರಿಗೊಂಡು ತಮ್ಮ ಪ್ರಾಣಗಳನ್ನು ಉಳಿಸಿಕೊಳ್ಳಲು ದಿಕ್ಕು ದಿಕ್ಕಿಗೆ ಓಡತೊಡಗಿದ್ವು. ಬೆಂಕಿಯ ಗರ್ಜನೆ, ಜ್ವಾಲೆಯ ವೇಗ ಮತ್ತು ಹೊಗೆ ಎಲ್ಲರಲ್ಲೂ ಭಯ ಹುಟ್ಟಿಸಿತ್ತು. ಆದರೆ ಇತರ ಪ್ರಾಣಿಗಳು ಭಯದಿಂದ ನೆರೆದಿದ್ರೆ ಏನು ಮಾಡಬೇಕು ಎಂಬುದರ ಬಗ್ಗೆ ತೊಂದರೆಯಲ್ಲಿದ್ದಾಗ ಲೈಲಾ ತಾನು ಕೈಕಟ್ಟಿ ಕೂತು ನೋಡುವ ಮನಸ್ಸು ಮಾಡಲಿಲ್ಲ. ತಕ್ಷಣವೇ ಆಕೆ ಹತ್ತಿರದ ನದಿಗೆ ಹಾರ್ತಾಳೆ. ತನ್ನ ಚಿಕ್ಕ ಕೊಕ್ಕಿನೊಂದಿಗೆ ಒಂದು ಹನಿ ನೀರನ್ನ ತಂದು ಬೆಂಕಿಯ ಮೇಲೆ ಸುರಿತಾಳೆ. ಮತ್ತೆ ಪುನಃ ಅವಳು ಮತ್ತೆ ನದಿಗೆ ಹಾರ್ತಾಳೆ. ಈ ಪ್ರಕ್ರಿಯೆಯನ್ನ ಮತ್ತೆ ಮತ್ತೆ ಶ್ರಮದಿಂದ ನಿರಂತರವಾಗಿ ಮಾಡತೊಡಗ್ತಾಳೆ. ಅವಳ ಶ್ರಮವನ್ನ ನೋಡಿದ ಜಿಂಕೆ, ಆನೆ ಮತ್ತು ಕೋತಿ ಅವಳನ್ನ ತಮಾಷೆ ಮಾಡತೊಡಗ್ತವೆ. ಲೈಲಾ, ಈ ಚಿಕ್ಕ ಹನಿಯ ನೀರಿನಿಂದ ಬೆಂಕಿನ ನಿಲ್ಲಿಸೋದಕ್ಕಾಗುತ್ತಾ? ಆದರೆ ಲೈಲಾ ತಾಳ್ಮೆಯಿಂದ ಉತ್ತರಿಸ್ತಾಳೆ, ನಾನು ನನ್ನ ಬಳಿ ಆಗುವುದನ್ನ ಮಾಡ್ತಾ ಇದ್ದೇನೆ. ನೀವು ಮತ್ತು ಇತರ ಪ್ರಾಣಿಗಳು ಎಲ್ಲರೂ ನಮ್ಮ ನಮ್ಮ ಶ್ರಮವನ್ನ ಒಟ್ಟುಗೂಡಿಸಿದ್ರೆ ನಾವು ಈ ಬೆಂಕಿಯನ್ನ ನಿಲ್ಲಿಸಬಹುದು. ಲೈಲಾಳ ಮಾತುಗಳು ಮತ್ತು ಧೈರ್ಯ ಇತರ ಪ್ರಾಣಿಗಳು ಕೂಡ ಯೋಚನೆ ಮಾಡುವಂತೆ ಮಾಡ್ತವೆ. ಆನೆಯು ಈ ಹೇಳಿಕೆಯಿಂದ ಪ್ರೇರಿತವಾಗಿ ತನ್ನ ಸೊಂಡಿಲಿನ ಮೂಲಕ ನದಿಯ ನೀರನ್ನು ತೆಗೆದುಕೊಂಡು ಬೆಂಕಿಯ ಮೇಲೆ ಸುರಿಸ್ತದೆ. ಜಿಂಕೆ ಮತ್ತು ಕೋತಿ ತಮ್ಮ ಶಕ್ತಿಯ ಅನ್ವಯ ಬೆಂಕಿಯನ್ನು ತಡೆಯುವ ರೀತಿಗಳನ್ನು ಹುಡುಕ್ತವೆ. ಬೇಗನೆ ಕಾಡಿನ ಇತರ ಪ್ರಾಣಿಗಳು ತಮ್ಮ ತಮ್ಮಲ್ಲಿ ಆದ ಶಕ್ತಿಗಳೊಂದಿಗೆ ಬೆಂಕಿಯನ್ನು ನಂದಿಸುವ ಪ್ರಯತ್ನದಲ್ಲಿ ತೊಡಗ್ತವೆ. ಪಕ್ಷಿಗಳು ತಮ್ಮ ರೆಕ್ಕೆಗಳಿಂದ ಹೊಗೆಯನ್ನ ದೂರ ಮಾಡೋದಕ್ಕೆ ಪ್ರಯತ್ನ ಪಡ್ತವೆ. ಒಂದಾದ ಮೇಲೆ ಸಮೂಹ ಶ್ರಮದಿಂದ ಬೆಂಕಿಯ ತೀವ್ರತೆ ನಿಧಾನವಾಗಿ ಕಡಿಮೆ ಆಗ್ತಾ ತೊಡಗಿತು. ಅನೇಕ ಗಂಟೆಗಳ ಶ್ರಮದ ನಂತರ ಕೊನೆಗೆ ಬೆಂಕಿ ಸಂಪೂರ್ಣ ನಂದಿತು. ಹೊಗೆ ಆವರಿಸಿದ್ರೂ ಕಾಡು ಮತ್ತೆ ಸುರಕ್ಷಿತವಾಗಿತ್ತು. ಎಲ್ಲ ಪ್ರಾಣಿಗಳು ಒಂದಾಗಿ ಸಂಭ್ರಮದಿಂದ ಹಿಗ್ಗಿದ್ವು.
ಲೈಲಾಳ ಧೈರ್ಯಕ್ಕಾಗಿ ಕೃತಜ್ಞತೆಯನ್ನ ಒಪ್ಸಿದ್ವು. ಆನೆ ಲೈಲಾ ಹತ್ತಿರ ಬಂದು ಹೇಳುತ್ತೆ, ನೀನು ಚಿಕ್ಕದಾದರೂ ನಿನ್ನ ಹೃದಯ ಮಹಾನ್ವಾಗಿದೆ. ನಿನ್ನ ಧೈರ್ಯ ನಮಗೆ ಶ್ರದ್ಧೆ ಮತ್ತು ಶಕ್ತಿನ ನೀಡಿತು. ಎಲ್ಲ ಕೆಲಸವೂ ಮಹತ್ವವುಳ್ಳದ್ದೇ. ಲೈಲಾ ನಗ್ತಾ ಉತ್ತರಿಸ್ತಾಳೆ, ನಮ್ಮ ಪ್ರತಿಯೊಬ್ಬರಿಗೂ ಎಲ್ಲನೂ ಸಾಧ್ಯವಿದೆ. ನಾವು ಒಟ್ಟಿಗೆ ಇದ್ರೆ ಅನ್ಯಾಯಕ್ಕೂ ಗೆಲುವು ಸಾಧ್ಯ ಇದೆ. ಆ ದಿನದಿಂದ ಪ್ರಾಣಿ ಸಮುದಾಯದಲ್ಲಿ ಒಂದು ಹೊಸ ಭಾವನೆ ಹುಟ್ಟಿತು. ಯಾವುದೇ ಪ್ರಯತ್ನ ಸಣ್ಣ ಅಂತ ಒಪ್ಕೊಳ್ಳೋದಿಲ್ಲ. ಈ ಕಥೆಯ ನೀತಿ ಏನು ಅಂತ ಹೇಳಿದರೆ, ಪ್ರತಿ ಸಣ್ಣ ಪ್ರಯತ್ನವು ಬೃಹತ್ ಪರಿಣಾಮ ತರುತ್ತದೆ. ಸಂಘಟನೆ ಮತ್ತು ಪರಿಶ್ರಮದಿಂದ ದೊಡ್ಡ ಸವಾಲುಗಳನ್ನು ಗೆಲ್ಲಬಹುದು. ದೃಢ ನಿಶ್ಚಯ ಮತ್ತು ಏಕತೆಯಿಂದ ಶಕ್ತಿಯನ್ನು ಕಡಿಮೆ ಮಾಡೋದಕ್ಕಾಗಲ್ಲ.
ಇರುವೆ ಮತ್ತು ಮಿಡತೆ. ಒಂದು ಬೇಸಿಗೆ ಮಧ್ಯಾಹ್ನ ಶ್ರಮಶೀಲವಾದ ಇರುವೆ ಚಳಿಗಾಲಕ್ಕಾಗಿ ಆಹಾರ ಸಂಗ್ರಹಿಸುವಲ್ಲಿ ತೊಡಗಿದ್ಲು. ಅವಳು ನಿರಂತರವಾಗಿ ಧಾನ್ಯಗಳನ್ನು ತನ್ನ ಗೂಡಿಗೆ ಹೊತ್ತುಕೊಂಡು ಹೋಗ್ತಾ ಇರ್ತಾಳೆ. ಈ ಸಮಯದಲ್ಲಿ ನಿರಾಳವಾದ ಮಿಡತೆ ಹತ್ತಿರದಲ್ಲಿಯೇ ಕುಳಿತಿದ್ದು ಹಾಡನ್ನ ಹಾಡ್ತಾ ಇತ್ತು. ನೀನ್ಯಾಕೆ ಇಷ್ಟೊಂದು ಕಷ್ಟಪಡ್ತಾ ಇದ್ದೀಯಾ ಇರುವೆ ಅಂತ ಆ ಮಿಡತ ಕೇಳುತ್ತೆ. ಈಗ ಸಾಕಷ್ಟು ಆಹಾರ ಇದೆ, ನೀನ್ಯಾಕೆ ವಿಶ್ರಾಂತಿ ತೆಗೆದುಕೊಳ್ಳದೆ ಈ ದಿನವನ್ನ ಆನಂದಿಸದೇ ಇದೆಯಾ ಅಂತ ಕೇಳುತ್ತೆ. ಅದಕ್ಕೆ ಇರುವೆ ಉತ್ತರಿಸ್ತಾಳೆ, ನಾನು ಚಳಿಗಾಲಕ್ಕಾಗಿ ಸಿದ್ಧತೆ ಮಾಡ್ತಾ ಇದ್ದೇನೆ. ಚಳಿ ಬರುವ ಸಮಯದಲ್ಲಿ ಆಹಾರ ಇಲ್ಲದೆ ಇರೋದು ತುಂಬಾ ಕಷ್ಟ. ನೀನ್ ಕೂಡ ಅದನ್ನೇ ಮಾಡಬೇಕು. ಆವಾಗ ಮಿಡತೆ ನಗ್ತಾ ಹೇಳುತ್ತೆ, ಚಳಿಗಾಲ ಇನ್ನೂ ದೂರ ಇದೆ, ನಾನು ಅದರ ಬಗ್ಗೆ ಈಗ ಚಿಂತಿಸೋಲ್ಲ, ಆಮೇಲೆ ನೋಡೋಣ ಅಂತ ಹೇಳುತ್ತೆ. ಆದರೆ ಚಳಿಗಾಲ ಬಂದಾಗ ಹಿಮವು ಎಲ್ಲವನ್ನ ಮುಚ್ಚಿತ್ತು. ಮಿಡತೆಗೆ ತಿನ್ನಲು ಏನೂ ಆಹಾರ ಇರಲಿಲ್ಲ. ಅವನು ಆಹಾರಕ್ಕಾಗಿ ಸುಸ್ತಾಗಿ ಬಿಟ್ಟ. ಹಸಿವಿನಿಂದ ಒದ್ದಾಡ್ತಾ ಇರುವೆ ಹತ್ತಿರ ಬಂದು ಆಹಾರಕ್ಕಾಗಿ ಬೇಡ್ತಾನೆ. ಇರುವೆ ಅವನ ಮೇಲೆ ಕರುಣೆಯಿಂದ ಸ್ವಲ್ಪ ಆಹಾರವನ್ನ ಕೊಡ್ತಾಳೆ. ಮತ್ತೆ ಅವನು ಹೇಳಿದ್ದನ್ನ ನೆನಪಿಸ್ತಾಳೆ, ಕೆಲಸ ಮತ್ತು ಸಿದ್ಧತೆ ಯಾವಾಗಲೂ ಜೀವನದ ಆದರ್ಶವಾಗಿದೆ ಅಂತ. ಈ ಕಥೆಯ ನೀತಿ, ಯಾವಾಗಲೂ ಸಿದ್ಧತೆ ಮಾಡಿ ಮತ್ತು ಭವಿಷ್ಯಕ್ಕಾಗಿ ಯೋಚಿಸಿ.
ಹಲೋ ಗೆಳೆಯರೇ, ಇವತ್ತು ನಾವು ಬುದ್ಧಿವಂತ ಗುಬ್ಬಚ್ಚಿ ಮತ್ತು ಸೋಮಾರಿ ಕಾಗೆಯ ಕಥೆಯನ್ನ ನೋಡೋಣ. ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಒಂದೊಮ್ಮೆ ಹಸಿರು ಹಸಿರಾದ ಕಾಡಿನಲ್ಲಿ ಚಿಕ್ಕದಾದ ಬುದ್ಧಿವಂತವಾಗಿರುವ ಗುಬ್ಬಚ್ಚಿ ಒಂದು ವಾಸಿಸ್ತಾ ಇತ್ತು. ಆ ಗುಬ್ಬಚ್ಚಿಯ ಹೆಸರು ಚಿಕ್ಕಿ ಅಂತ. ಕಾಡಿನ ಹಕ್ಕಿಗಳ ನಡುವೆ ಚಿಕ್ಕಿ ತನ್ನ ಶ್ರದ್ಧೆ ಮತ್ತು ಬುದ್ಧಿವಂತಿಕೆಯಿಂದ ಪ್ರಸಿದ್ಧಳಾಗಿರ್ತಾಳೆ. ಅವಳು ತನ್ನ ದಿನಗಳನ್ನು ಬೀಜಗಳನ್ನು ಸಂಗ್ರಹಿಸಿ ಸಮೀಪಿಸುತ್ತಿರುವ ಮಳೆಯ ಕಾಲಕ್ಕೆ ತನ್ನ ಗೂಡಿನಲ್ಲಿ ಸಂಗ್ರಹಿಸ್ತಾ ಇದ್ಲು. ಅದೃಷ್ಟವಶಾತ್ ಅದೇ ಹತ್ತಿರದ ಮರದಲ್ಲಿ ಸೋಮಾರಿಯಾಗಿ ಒಂದು ಕಾಗೆ ವಾಸಿಸ್ತಾ ಇತ್ತು. ಆ ಕಾಗೆಯ ಹೆಸರು ಕಾಳು ಅಂತ. ಚಿಕ್ಕಿಗೆ ಬದ್ಧವಾಗಿ ವಿರುದ್ಧವಾಗಿ ಕಾಳು ತನ್ನ ದಿನಗಳನ್ನ ಮರದ ಕೊಂಬೆ ಮೇಲೆ ಕುಳಿತಿರೋದು, ಹಕ್ಕಿಗಳ ಜೊತೆ ಗಾಸಿಪ್ ಮಾಡೋದು ಮತ್ತು ಇತರರು ತನ್ನೊಂದಿಗೆ ಆಹಾರ ಹಂಚಿಕೊಳ್ಳುವುದಕ್ಕಾಗಿ ಕಾಯ್ತಾ ಇದ್ದ, ಮತ್ತೆ ಇತರರೊಂದಿಗೆ ಆಹಾರಕ್ಕಾಗಿ ಪೀಡಿಸ್ತಾ ಇದ್ದ. ಚಿಕ್ಕಿಗೆ ಯಾಕೆ ಅಷ್ಟೊಂದು ದುಡಿತೀಯ ಚಿಕ್ಕಿ ಅಂತ ಕಾಗೆ ಕಾಳು ಅವಳನ್ನ ನೋಡಿ ಛೇಡಿಸಿ ಹೇಳ್ತಾ ಇದ್ದ. ಕಾಡು ಆಹಾರಗಳಿಂದ ತುಂಬಿಕೊಂಡಿದೆ, ನೀನು ಕೂಡ ನನ್ನಂತೆ ಜೀವನವನ್ನ ಆನಂದಿಸಬಹುದಲ್ವಾ ಅಂತ ಹೇಳ್ತಾ ಇದ್ದ. ಅದನ್ನ ಕೇಳಿ ಚಿಕ್ಕಿ ಒಮ್ಮೆ ನಗ್ತಾ ಉತ್ತರಿಸ್ತಾ ಇದ್ಲು. ಕಾಳು, ಜೀವನ ಹೇಗಿರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ, ಕಷ್ಟದ ಸಮಯಕ್ಕೆ ತಯಾರಾಗುವುದು ಉತ್ತಮ. ಕಾಳು ಅವಳ ಮಾತನ್ನ ಕಿವಿಗಳಿಗೆ ಹಾಕಿಕೊಳ್ಳದೆ ನಗ್ತಾ ತನ್ನ ಕಾಲವನ್ನ ಸಮಯವನ್ನ ಹಾಳು ಮಾಡ್ತಾ ಇದ್ದ. ನೀನು ಸುಮ್ಮನೆ ನಿನ್ನ ಶಕ್ತಿ ವ್ಯರ್ಥ ಮಾಡ್ತಾ ಇದೀಯಾ, ಸಮಯ ಬಂದ್ರೆ ನನಗೆ ಎಲ್ಲಾದ್ರೂ ಆಹಾರ ಸಿಕ್ಕೇ ಸಿಗುತ್ತೆ ಅಂತ ಚಿಕ್ಕಿಗೆ ಕಾಳು ಉಡಾಫೆಯ ಮಾತನ್ನ ಆಡ್ತಾ ಇದ್ದ. ಕಾಲ ಕಳೀತಾ ಹೋಯ್ತು ಹಾಗೂ ಮಳೆಯ ಕಾಲ ಬಂದೇ ಬಿಡ್ತು. ದಟ್ಟವಾದ ಮಳೆ ಕಾಡಿಗೆ ಬಂದೇ ಬಿಡ್ತು. ಅನೇಕ ಹಕ್ಕಿಗಳು ಆಹಾರ ಹುಡುಕಲು ತುಂಬಾ ಕಷ್ಟಪಟ್ವು. ಅದರಲ್ಲಿ ಕಾಳು ಕೂಡ ಒಬ್ಬ. ತಿನ್ನಲು ಏನೂ ಆಹಾರ ಸಿಗದೆ ಕಾಳು ಮರದಿಂದ ಮರಕ್ಕೆ ಹಾರ್ತಾ ಆಹಾರಕ್ಕಾಗಿ ಬೇಡ್ತಾ ಇದ್ದ. ಬಹುಶಃ ಹಕ್ಕಿಗಳು ತಮ್ಮ ಬಳಿ ಸ್ವಲ್ಪವೇ ಆಹಾರ ಇದ್ದ ಕಾರಣ ಸಹಾಯ ಮಾಡಲು ಅಸಮರ್ಥವಾಗಿದ್ವು. ಕೊನೆಗೆ ಕಾಳುಗೆ ನೆನಪು ಬಂದಿದ್ದು ಚಿಕ್ಕಿ. ನಾಚಿಕೆ ಆದ್ರೂ ಕಾಳು ಚಿಕ್ಕಿಯ ಬಳಿ ಹಾರಿ ಬಂದು ಚಿಕ್ಕಿನ ಕರಿತಾನೆ. ಚಿಕ್ಕಿ, ನನ್ನ ಸ್ನೇಹಿತೆ, ನಾನು ತುಂಬ ಹಸಿದಿದ್ದೇನೆ, ದಯವಿಟ್ಟು ನನಗೆ ಸ್ವಲ್ಪ ಆಹಾರ ಕೊಡ್ತೀಯಾ? ಚಿಕ್ಕಿ ತನ್ನ ಒಣ ಮತ್ತು ಬೆಚ್ಚಗಿನ ಗೂಡಿನಿಂದ ಹೊರ ನೋಡ್ತಾಳೆ. ಕಾಳುವಿನ ಸ್ಥಿತಿಯನ್ನ ನೋಡಿ ಅವಳಿಗೆ ಕರುಣೆ ಬರುತ್ತೆ. ಆದರೆ ಕಾಳುಗೆ ತಕ್ಕ ಪಾಠ ಕಲಿಸೋದಕ್ಕೆ ಇದೇ ಸರಿಯಾದ ಸಮಯ ಅಂತ ಅವನಿಗೆ ಪಾಠ ಕಲಿಸಲು ಮುಂದಾಗ್ತಾಳೆ. ಕಾಳು, ನಾನು ನಿನಗೆ ಮೊದಲೇ ತಯಾರಾಗಿರೋದಕ್ಕೆ ಹೇಳಿದ್ದೆ ಅಲ್ವಾ? ಆದರೆ ನೀನು ನನ್ನ ದುಡಿಮೆಯನ್ನ ಹಾಸ್ಯ ಮಾಡಿದ್ದೆ. ಈಗ ನಿನಗೆ ನಾನು ಸಹಾಯ ಮಾಡೋದು ನ್ಯಾಯವೇ ಅಂತ ಕೇಳ್ತಾಳೆ. ಆವಾಗ ಕಾಳು ನಾಚಿಕೆಯಿಂದ ತಲೆ ತಪ್ಪಿಸ್ತಾನೆ. ತನ್ನ ತಪ್ಪು ಕಾಳುಗೆ ಅರಿವಾಗಿತ್ತು. ಅವನು ಸಂತಾಪದಿಂದ ಉತ್ತರಿಸ್ತಾನೆ, ನೀನು ಹೇಳಿದ್ದು ಸರಿ ಚಿಕ್ಕಿ, ನಾನು ಆವಾಗ ಮೂರ್ಖನಾಗಿದ್ದೆ ಮತ್ತು ಸೋಮಾರಿಯಾಗಿದ್ದೆ. ದಯವಿಟ್ಟು ನನ್ನನ್ನು ಕ್ಷಮಿಸು, ನಾನು ನನ್ನನ್ನು ಬದಲಾಯಿಸಿಕೊಳ್ತೇನೆ ಅಂತ ಮಾತು ಕೊಡ್ತೇನೆ. ಅಂದಿನಿಂದ ಕಾಳು ಬದಲಾಗ್ತಾನೆ. ಚಿಕ್ಕಿ ತನ್ನ ದಯಾಳು ಹೃದಯದಿಂದ ಕಾಳುವಿಗೆ ಸ್ವಲ್ಪ ಬೀಜಗಳನ್ನು ಕೊಡ್ತಾಳೆ. ಇದು ನಿನಗೆ ಕೆಲವು ದಿನಗಳಿಗೆ ಸಾಕಾಗ್ಬೋದು, ಆದರೆ ನೆನಪು, ಮತ್ತೆ ಸೋಮಾರಿಯಾಗದೆ ಮುಂದಿನ ಹವಾಮಾನ ಒಳ್ಳೆಯದಾದಾಗ ಬೆವರು ಸುರಿಸಿ ದುಡಿ. ಕೃತಜ್ಞತೆಯಿಂದ ಕಾಳು ಚಿಕ್ಕಿಗೆ ಧನ್ಯವಾದವನ್ನ ಹೇಳ್ತಾನೆ. ಮಳೆ ನಿಲ್ತಾ ಇದ್ದ ಹಾಗೆ ಕಾಳು ನಿಷ್ಠೆಯಿಂದ ಆಹಾರ ಸಂಗ್ರಹಿಸಲು ಪ್ರಾರಂಭಿಸ್ತಾನೆ ಮತ್ತೆ ಕಠಿಣ ಪರಿಶ್ರಮವನ್ನು ಮಾಡ್ತಾನೆ. ಅದು ಅಲ್ಲದೆ ಕಠಿಣ ಪರಿಶ್ರಮ ಮಾಡುವವರನ್ನ ಹಾಸ್ಯ ಮಾಡುವುದನ್ನು ನಿಲ್ಲಿಸ್ತಾನೆ. ಅವನೊಬ್ಬ ಹೊಣೆಗಾರ ಇರೋ ಹಕ್ಕಿಯಾಗ್ತಾನೆ. ಆ ದಿನದಿಂದ ಕಾಡಿನ ಹಕ್ಕಿಗಳಿಗೆ ಕಾಗೆ ತುಂಬಾ ಇಷ್ಟ ಆಗ್ತಾನೆ. ಈ ಕಥೆಯ ನೀತಿ ಏನು ಅಂತ ಹೇಳಿದ್ರೆ, ಇಂದು ಮಾಡುವ ಶ್ರಮ ಮತ್ತು ತಯಾರಿ ನಾಳೆಯ ಕಷ್ಟವನ್ನ ತಪ್ಪಿಸ್ತದೆ.